ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ಉಮಾ ಸಂಹಿತೆಗೆ ಸ್ವಾಗತ. ಈ ಭಾಗದಲ್ಲಿ ಮೊದಲ ಅರ್ಧದಲ್ಲಿ ವಿಶೇಷವಾಗಿ ನರಕ ಸ್ವರ್ಗಗಳ ಜೀವ ಮ- ಜೀವನ ಮರಣ ಹುಟ್ಟು ಸಾವಿನ ಪ್ರಸಂಗಗಳು, ಈ ಎಲ್ಲ ಇವುಗಳಿಗೆ ಸಂಬಂಧಿಸಿದ ಕಥೆಗಳಿರುತ್ತವೆ. ಎರಡನೆಯ ಭಾಗದಲ್ಲಿ ಉಮೆಯ ಹಲವು ಅವತಾರದ ಕಥೆಗಳಿರುತ್ತವೆ. ಯೋದತ್ತೇ ಭುವನಾನಿ ಸಪ್ತ ಗುಣವಾನ್ ಸೃಷ್ಟ ರಜಸ್ ರಜಸ್ಸಂಶ್ರಯ ಸಂಹತ್ತ ತಮಸಾನ್ವಿತೋ ಗುಣವತಿ ಮಾಯಾಮತೀತ್ಯಸ್ಥಿತಃ ಸತ್ಯಾನಂದಮನಂತ ಬೋಧಮಮಲಂ ಬ್ರಹ್ಮಾದಿ ಸಂಜ್ಞಾಸ್ವದಂ ನಿತ್ಯಂ ಸತ್ವ ಸಮನ್ವಯಾದಧಿಗತಂ ಪೂರ್ಣಂ ಶಿವಂ ಧೀಮಹಿ. ರಜೋಗುಣವನ್ನು ಆಶ್ರಯಿಸಿ ಪ್ರಪಂಚವನ್ನು ಸೃಷ್ಟಿಸುವವನು, ಸತ್ವಗುಣದಿಂದ ಸಂಪನ್ನನಾಗಿ ಏಳು ಭುವನಗಳನ್ನು ಧರಿಸಿ ಪೋಷಿಸುವವನು, ತಮೋಗುಣದಿಂದ ಕೂಡಿ ಎಲ್ಲರ ಸಂಹಾರ ಮಾಡುವವನು, ತ್ರಿಗುಣಮಯ ಮಾಯೆಯನ್ನು ದಾಟಿ ತನ್ನ ಶುದ್ಧ ಸ್ವರೂಪದಲ್ಲಿ ಸ್ಥಿತನಾಗಿರುವವನು, ಸತ್ಯಾನಂದ ಸ್ವರೂಪನು, ಅನಂತ ಬೋಧಮಯನು, ನಿರ್ಮಲನೂ ಆದ ಪೂರ್ಣ ಬ್ರಹ್ಮ ಶಿವನನ್ನು ನಾವು ಧ್ಯಾನಿಸುತ್ತೇವೆ. ಅವನೇ ಸೃಷ್ಟಿಕಾಲದಲ್ಲಿ ಬ್ರಹ್ಮವೆಂದು, ಪಾಲಿಸುವಾಗ ವಿಷ್ಣುವೆಂದು, ಸಂಹಾರ ಕಾಲದಲ್ಲಿ ರುದ್ರನೆಂದು ಹೆಸರುಗಳನ್ನು ಪಡೆಯುವನು. ಸದಾ ಕಾಲ ಸಾತ್ವಿಕ ಭಾವವನ್ನು ತನ್ನದಾಗಿಸಿಕೊಂಡಾಗಲೇ ಅವನ ಪ್ರಾಪ್ತಿಯಾಗುತ್ತದೆ. ಈ ಮೊದಲನೆಯ ಅಧ್ಯಾಯದಲ್ಲಿ ಭಗವಾನ್ ಶ್ರೀಕೃಷ್ಣನ ತಪಸ್ಸಿನಿಂದ ಸಂತುಷ್ಟರಾದ ಶಿವ ಪಾರ್ವತಿಯರು ಅವನಿಗೆ ಅಭೀಷ್ಟ ವರವನ್ನು ಕೊಡುವುದು ಹಾಗೂ ಶಿವನ ಮಹಿಮೆಯನ್ನು ತಿಳಿಯಲಿದ್ದೇವೆ. ಋಷಿಗಳು ಕೇಳುತ್ತಾರೆ, ಮಹಾಜ್ಞಾನಿಗಳಾದ ವ್ಯಾಸ ಶಿಷ್ಯ ಸೂತ ಪುರಾಣಿಕರೇ, ನಿಮಗೆ ನಮಸ್ಕಾರವು. ತಾವು ನಾಲ್ಕನೆಯದಾದ ಕೋಟಿ ರುದ್ರ ಸಂಹಿತೆಯನ್ನು ನಮಗೆ ತಿಳಿಸಿದಿರಿ. ಇನ್ನು ಉಮಾ ಸಂಹಿತೆಯ ಅಂತರ್ಗತ ನಾನಾ ಪ್ರಕಾರದ ಉಪಾಖ್ಯಾನಗಳಿಂದ ಕೂಡಿದ ಪರಮಾತ್ಮ ಸಾಂಬ ಸದಾಶಿವನ ಚರಿತ್ರೆಯನ್ನು ವರ್ಣಿಸಿರಿ. ಆಗ ಸೂತ ಪುರಾಣಿಕರು ಹೇಳುತ್ತಾರೆ, ಶೌನಕಾದಿ ಮಹರ್ಷಿಗಳೇ, ಭಗವಾನ್ ಶಂಕರನ ಮಂಗಲಮಯ ಚರಿತ್ರವು ಪರಮ ದಿವ್ಯ ಹಾಗೂ ಭೋಗ ಮೋಕ್ಷಗಳನ್ನು ಕೊಡುವುದಾಗಿದೆ. ನೀವು ಭಕ್ತಿಯಿಂದ ಇದನ್ನು ಶ್ರವಣಿಸಿರಿ. ಹಿಂದೆ ಮುನಿವರಿಯ ವ್ಯಾಸರು ಸನತ್ಕುಮಾರರಲ್ಲಿ ಇಂತಹ ಪವಿತ್ರ ಪ್ರಶ್ನೆಯನ್ನೇ ಕೇಳಿದ್ದರು. ಇದರ ಉತ್ತರವಾಗಿ ಅವರು ಭಗವಾನ್ ಶಿವನ ಉತ್ತಮ ಚರಿತ್ರವನ್ನು ಕೊಂಡಾಡಿದ್ದರು. ಒಮ್ಮೆ ಪುತ್ರ ಪ್ರಾಪ್ತಿಗಾಗಿ ಶ್ರೀಕೃಷ್ಣನು ಹಿಮಾಚಲ ಪರ್ವತಕ್ಕೆ ಹೋಗಿ ಮಹರ್ಷಿ ಉಪಮನ್ಯುವನ್ನು ಭೇಟಿಯಾಗಿ ಅವರು ತಿಳಿಸಿದ ಪದ್ಧತಿಗನುಸಾರವಾಗಿ ಭಗವಾನ್ ಶಿವನ ಪ್ರಸನ್ನತೆಗಾಗಿ ತಪಸ್ಸು ಮಾಡಿದರು. ಅವನ ತಪಸ್ಸಿನಿಂದ ಸಂತುಷ್ಟನಾಗಿ ಪಾರ್ವತಿ, ಕಾರ್ತಿಕೇಯ, ಗಣೇಶ ಸಹಿತ ಶಿವನು ಪ್ರಕಟನಾದನು.
ಶ್ರೀಕೃಷ್ಣನ ಮೂಲಕ ಅವನ ಸ್ತುತಿಪೂರ್ವಕ ವರದಾನವನ್ನು ಕೇಳಿದ ಕಥೆಯನ್ನು ತಿಳಿಸಿ ಸನತ್ಕುಮಾರರು ಹೇಳುತ್ತಾರೆ. ಶ್ರೀಕೃಷ್ಣನ ವಚನಗಳನ್ನು ಕೇಳಿ ಭಗವಾನ್ ಶಿವನು ಹೇಳುತ್ತಾನೆ, ವಾಸುದೇವನೇ, ನಿನ್ನ ಮನೋರಥವೆಲ್ಲವೂ ಪೂರ್ಣವಾಗುವುದು. ಇಷ್ಟು ಹೇಳಿ ತ್ರಿಶೂಲಧಾರಿ ಭಗವಾನ್ ಶಿವನು ಪುನಃ ಇಂತೆಂದನು: ಯಾದವೇಂದ್ರನೇ, ನಿನಗೆ ಸಾಂಬ ಎಂಬ ಹೆಸರಿನ ಪ್ರಸಿದ್ಧ ಒಬ್ಬ ಮಹಾಪರಾಕ್ರಮಿ ಬಲವಂತ ಪುತ್ರನು ಪ್ರಾಪ್ತನಾಗುವನು. ಒಮ್ಮೆ ಭಯಾನಕ ಸಂವರ್ತಕ ಅಂದರೆ ಪ್ರಳಯಾಂತಕ ಪ್ರಳಯಂಕರವಾದಂತಹ ಸೂರ್ಯನಿಗೆ ಮುನಿಗಳು ನೀನು ಮನುಷ್ಯ ಯೋನಿಯಲ್ಲಿ ಹುಟ್ಟು ಎಂದು ಶಾಪವನ್ನು ಕೊಟ್ಟಿದ್ದರು. ಆದ್ದರಿಂದ ಆ ಸಂವರ್ತಕ ಸೂರ್ಯನೇ ನಿನಗೆ ಪುತ್ರನಾಗುವನು. ಇದಲ್ಲದೆ ನಿನಗೆ ಅಭೀಷ್ಟವಾದ ಎಲ್ಲ ವಸ್ತುಗಳು ದೊರೆಯುವುದು. ಸನತ್ಕುಮಾರರು ಹೇಳುತ್ತಾರೆ, ಈ ಪ್ರಕಾರ ಪರಮೇಶ್ವರ ಶಿವನಿಂದ ಎಲ್ಲ ವರಗಳನ್ನು ಪಡೆದುಕೊಂಡು ಶ್ರೀಕೃಷ್ಣನು ವಿಧ ವಿಧ ಸ್ತುತಿಗಳಿಂದ ಶಿವನನ್ನು ಸಂತುಷ್ಟಗೊಳಿಸಿದನು. ಅನಂತರ ಭಕ್ತವತ್ಸಲೆ ಗಿರಿರಾಜಕುಮಾರಿ ಶಿವೆಯು ಪ್ರಸನ್ನಳಾಗಿ ಆ ತಪಸ್ವಿ ಶಿವಭಕ್ತ ಮಹಾತ್ಮ ವಾಸುದೇವನಲ್ಲಿ ನುಡಿಯುತ್ತಾಳೆ. ಪರಮ ಬುದ್ಧಿವಂತ ವಸುದೇವನಂದನ ಶ್ರೀಕೃಷ್ಣನೇ, ನಾನು ನಿನ್ನ ಮೇಲೆ ಬಹಳ ಸಂತುಷ್ಟಳಾಗಿರುವೆನು. ಪುಣ್ಯಾತ್ಮನೇ, ಭೂತಲದಲ್ಲಿ ದುರ್ಲಭವಾದ ಮನೋವಾಂಛಿತ ವರವನ್ನು ನನ್ನಿಂದ ಪಡೆದುಕೋ. ಆಗ ಶ್ರೀಕೃಷ್ಣನು ಹೇಳುತ್ತಾನೆ, ದೇವಿ, ನೀನು ನನ್ನ ಸತ್ಯ ತಪಸ್ಸಿನಿಂದ ಸಂತುಷ್ಟಳಾಗಿರುವೆಯಾದರೆ, ನನಗೆ ವರವನ್ನು ಕೊಡುವೆಯಾದರೆ, ಬ್ರಾಹ್ಮಣರ ಕುರಿತು ಎಂದು ನನ್ನ ಮನಸ್ಸಿನಲ್ಲಿ ದ್ವೇಷವಿಲ್ಲದಿರಲಿ. ನಾನು ಸದಾ ದ್ವಿಜರನ್ನು ಪೂಜಿಸುತ್ತಾ ಇರುವಂತಾಗಲಿ. ನನ್ನ ತಂದೆ ತಾಯಿಯರು ಸದಾ ಸಂತುಷ್ಟರಾಗಿರಲಿ. ನಾನು ಎಲ್ಲಿಗೆ ಹೋದರೂ ಸಮಸ್ತ ಪ್ರಾಣಿಗಳ ಕುರಿತು ನನ್ನ ಹೃದಯದಲ್ಲಿ ಅನುಕೂಲವಾದ ಭಾವವೂ ಇರಲಿ. ನಿನ್ನ ದರ್ಶನದಿಂದ ನನ್ನ ಸಂತತಿಯು ಉತ್ತಮವಾಗಲಿ. ನಾನು ನೂರಾರು ಯಜ್ಞಗಳನ್ನು ಮಾಡಿ ಇಂದ್ರಾದಿ ದೇವತೆಗಳನ್ನು ತೃಪ್ತಿಪಡಿಸುವಂತಾಗಲಿ. ಸಾವಿರಾರು ಸಾಧು ಸನ್ಯಾಸಿಗಳಿಗೆ ಮತ್ತು ಅತಿಥಿಗಳಿಗೆ ಸದಾ ಮನೆಯಲ್ಲಿ ಶ್ರದ್ಧೆಯಿಂದ ಅನ್ನದಾನ ನಡೆಯುತ್ತಿರಲಿ. ಬಂಧು ಬಾಂಧವರಲ್ಲಿ ಸದಾ ನನ್ನಲ್ಲಿ ಪ್ರೇಮವಿರಲಿ ಹಾಗೂ ನಾನು ಸದಾ ಸಂತುಷ್ಟನಾಗಿರುವಂತೆ ವರವನ್ನು ಕರುಣಿಸು. ಸನತ್ಕುಮಾರರು ಹೇಳುತ್ತಾರೆ, ಶ್ರೀಕೃಷ್ಣನ ಈ ವಚನವನ್ನು ಕೇಳಿ ಸಂಪೂರ್ಣ ಅಭೀಷ್ಟಗಳನ್ನು ಕೊಡುವ ಸನಾತನಿ ದೇವಿ ಪಾರ್ವತಿಯು ವಿಸ್ಮಿತಳಾಗಿ ಇಂತೆಂದಳು: ವಾಸುದೇವನೇ, ಹಾಗೆಯೇ ಆಗಲಿ, ನಿನ್ನ ಕಲ್ಯಾಣವಾಗಲಿ. ಹೀಗೆ ಶ್ರೀಕೃಷ್ಣನ ಮೇಲೆ ಕೃಪೆ ಮಾಡಿ ಅವನಿಗೆ ಆ ವರಗಳನ್ನು ಕೊಟ್ಟು ಪಾರ್ವತೀ ದೇವಿಯು ಮತ್ತು ಶಿವನು ಅಲ್ಲೇ ಅಂತರ್ಧಾನರಾದರು. ಅನಂತರ ಕೇಶಿ ಹಂತ ಶ್ರೀಕೃಷ್ಣನು ಮುನಿವರ ಉಪಮನ್ಯುವಿಗೆ ನಮಸ್ಕರಿಸಿ ಅವರಲ್ಲಿ ವರಪ್ರಾಪ್ತಿಯ ಎಲ್ಲ ವೃತ್ತಾಂತವನ್ನು ತಿಳಿಸಿದನು. ಆಗ ಆ ಮುನಿಯು ಹೇಳುತ್ತಾನೆ, ಜನಾರ್ದನನೇ, ಜಗತ್ತಿನಲ್ಲಿ ಭಗವಾನ್ ಶಿವನಲ್ಲದೆ ಬೇರೆ ಯಾರು ಮಹಾದಾನಿ ಈಶ್ವರನು ಇರುವನು? ಹಾಗೂ ಕ್ರೋಧಗೊಂಡಾಗ ಬೇರೆ ಯಾರು ದುಸ್ಸಹನಾಗಬಲ್ಲನು? ಮಹಾ ಯಶಸ್ವಿ ಗೋವಿಂದನೇ, ದಾನ, ತಪಸ್ಸು, ಶೌರ್ಯ, ಸ್ಥಿರತೆಯಲ್ಲಿ ಶಿವನಿಗಿಂತ ಮಿಗಿಲಾದವರು ಯಾರಿದ್ದಾರೆ? ಆದ್ದರಿಂದ ನೀನು ಶಂಭುವಿನ ದಿವ್ಯ ಐಶ್ವರ್ಯವನ್ನು ಸದಾ ಶ್ರವಣಿಸುತ್ತಿರು. ಅನಂತರ ಉಪಮನ್ಯುವಿನಿಂದ ಶಿವನ ಮಹಿಮೆಯನ್ನು ಕೇಳಿ ಆ ಮುನೀಶ್ವರನಿಗೆ ವಂದಿಸಿ ವಸುದೇವನಂದನ ಕೇಶವನು ಮನಸ್ಸಿನಲ್ಲಿ ಶಂಭುವನ್ನು ಸ್ಮರಿಸುತ್ತಾ ದ್ವಾರಕೆಗೆ ಹೊರಟು ಹೋದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.